Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು raksha Bandhan ಸೋಮವಾರದ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹೇಗಿರುತ್ತೆ, ಹೇಗಿತ್ತು, ಏನು ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತು ಅದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ನಮ್ಮ ಭಾವನ ಮಗ ಬಂದಿದ್ದರು. ಅವ್ರಿಗೆ ನನ್ನ ಮಗಂಗಿಂತ, ಅಂದರೆ ಅವ್ರ ತಮ್ಮನಿಗಿಂತ ತುಂಬ ಇಷ್ಟಪಡೋದು ಅವ್ರ ಅಣ್ಣನ್ನೇ. ಫಸ್ಟು ಅಣ್ಣಂಗೆ ರಾಖಿ ಕಟ್ಟಿ ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡು ಅವ್ರ ಹತ್ರ ಸ್ವಲ್ಪ ಕಾಣಿಕೆ ಅನ್ನೋದು ತೊಗೊಂಬಿಟ್ರು. ಅವರು ಕೂಡ ಅವತ್ತೇ ಹೇಳ್ಕೊಂಡಿದ್ರಂತೆ ಅಣ್ಣಂಗೆ. ಅವರೇನು ಕೇಳಿಲ್ಲ, ಎಕ್ಸಾಮ್ ಬರೆಯೋ ಪ್ಯಾಡು ಕೊಡಿಸಿ ಅಣ್ಣ ಅಂತ ಕೇಳಿದ್ರಂತೆ. ಅವ್ರ ಅಣ್ಣ ಕೊಟ್ಟಿದ್ರು ದುಡ್ಡು, ಅದರಲ್ಲಿ ಹೋಗಿ ಏನು ತಂದರು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದಮೇಲೆ ತಮ್ಮಂಗೆ ಫಸ್ಟು ಅಣ್ಣಂಗೆ ರಾಖಿ ಕಟ್ಟಿದ್ರು. ಅಣ್ಣಂಗೆ ಕಟ್ಟಾದಮೇಲೆ ತಮ್ಮನಿಗೆ ರಾಖಿ ಕಟ್ಟಿದ್ರು. ನನ್ನ ಮಗಂಗೆ ಅಷ್ಟು ಇನ್ನೂ ರಾಖಿ ಕಟ್ಟಿಸ್ಕೋಬೇಕು, ಇದು raksha Bandhan ದಿವಸ ನಾನು ರಾಖಿ ಕಟ್ಟಿಸ್ಕೋಬೇಕು, ಸರಿಯಾಗಿ ಕುತ್ಕೋಬೇಕು ಅನ್ನೋಷ್ಟು ಗೊತ್ತಾಗಲ್ಲ ಫ್ರೆಂಡ್ಸ್. ಈಗ 2 ಇಯರ್ಸ್ ಕಂಪ್ಲೀಟ್ ಆಗಿದೆ ಅಷ್ಟೇ. ಒಂದು ಚಾಕ್ಲೇಟ್ ಕೈಗೆ ಕೊಟ್ಟು ಹೆಂಗೂ ಕಟ್ಟಿದ್ರು. ಕಟ್ಟಿ ಆದಮೇಲೆ ಅವ್ರಿಗೂ ಕೂಡ ನನ್ನ ಮಗನೂ ಕೂಡ ಆಶೀರ್ವಾದ ಮಾಡ್ದ ಅಕ್ಕಂಗೆ. raksha Bandhan ರಾಖಿ ಕಟ್ಟಿದ್ರೆ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಅವ್ರಿಗೆ ಆರತಿ ಬೆಳಗಿ ಎಲ್ಲ ಥರ ಮಾಡ್ತಾರೆ. ಅದನ್ನು ಕೂಡ ನನ್ನ ಮಗಳು ಮಾಡಿದ್ಲು. ವಿಡಿಯೋ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತಿರೋದಕ್ಕೆ ಅಷ್ಟು ವಿಡಿಯೋ ನೀಟಾಗಿ ಕ್ಲಿಯಾರಿಟಿ ಬಂದಿಲ್ಲ ಅಂದ್ಕೊತೀನಿ. ನನ್ನ ಮಗನಿಗೆ ಕಟ್ಟಾದಮೇಲೆ ನಮ್ಮ ಅಕ್ಕನ ಮಕ್ಳಿಗೆ, ಅವ್ರಿಗೆ ಅಣ್ಣ ದೊಡ್ಡಮ್ಮನ ಮಗ ಮಕ್ಕಳಾಗಬೇಕು. ಫಸ್ಟು ದೊಡ್ಡಣ್ಣಂಗೆ ಕಟ್ಟಿದ್ರು. ಆದಮೇಲೆ ಇನ್ನೊಬ್ಬಣ್ಣಂಗೆ, ನಮ್ಮ ಅಕ್ಕಂಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇಬ್ಬರೂ ಕೂಡ ಅವರೇ ಫೋನ್ ಮಾಡಿ ಕರೆದಿದ್ರು, ಬನ್ನಿ ಅಣ್ಣ ಮನೆ ಹತ್ರ ರಾಖಿ ಕಟ್ತೀನಿ ಅಂತ ಕರೆದಿದ್ರು. ಅವರಿಗೂ ಕೂಡ ರಾಖಿ ಕಟ್ಟಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ಮತ್ತು ಅವ್ರ ಕಡೆಯಿಂದ ಆಶೀರ್ವಾದನೂ ಕೂಡ ತಗೊಂಡ್ರು. ಫ್ರೆಂಡ್ಸ್, ಇದು ಒಂದು ಅಣ್ಣ ತಂಗಿ ಅಕ್ಕ ತಮ್ಮ ಸಂಬಂಧನ ಗಟ್ಟಿ ಮಾಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸಂತೋಷ ಪಟ್ಕೊಂಡು ಸಂಭ್ರಮದಿಂದ ಆಚರಿಸೋ ಹಬ್ಬ ಹೆಣ್ಮಕ್ಳಿಗೆ ಇದು. ಎಲ್ಲರೂ raksha Bandhan ಅಣ್ಣ ತಮ್ಮ ಅಕ್ಕ ತಂಗೀರಿಗೆ ಎಲ್ಲರೂ ಕೂಡ ಕಟ್ಟಿರ್ತೀರ. ಇಲ್ಲ ಅಂದವರು ಕೂಡ ಇನ್ನೊಬ್ರಿಗೆ ನಿಮ್ಗೆ ಯಾರು ಅಕ್ಕ ತಮ್ಮ ಅಣ್ಣ ತಂಗಿ ಅನ್ನಿಸ್ತದೋ ಅವ್ರಿಗೆ ಕಟ್ಟಿ ಸಂಬಂಧನ ಗಟ್ಟಿ ಮಾಡ್ಕೋಬೋದು. ಅಣ್ಣಂದಿರಿಗೂ ಕೂಡ ಸ್ವೀಟ್ ತಿನ್ನಿಸಿದ್ರು. ಆದಮೇಲೆ ಅವರಣ್ಣ ಕೊಟ್ಟಿದ್ದಂಥ ದುಡ್ಡಲ್ಲಿ, ಪ್ರಜ್ಜು ಕೊಟ್ಟಿದ್ದಂಥ ದುಡ್ಡಲ್ಲಿ ಹೋಗಿ ಒಂದು ಗಿಫ್ಟ್ ತಗೊಂಡು, ಒಂದು ಎಕ್ಸಾಮ್ ಪ್ಯಾಡ್ ತಗೊಂಡು ಬಂದಿದ್ದರು. ಇನ್ನು 500 ರುಪೀಸ್ ವಾಪಸ್ ತಗೊಂಡು, ತಗೊಳಮ್ಮ ನೀನು ಮಡಿಕೋ, ಏನಾದರೂ ತಗೋ ಅಂತ ಕೊಟ್ಟರು. ಆದಮೇಲೆ ನಾನು ಮತ್ತು ನಮ್ಮ ಅಕ್ಕ ಸೇರಿಕೊಂಡು ಅಣ್ಣನಿಗೆ ರಾಖಿ ಕಟ್ತಿದ್ವಿ. ನನಗೆ ಅಣ್ಣ ಆಗಬೇಕು, ನಮ್ಮ ಅಕ್ಕನಿಗೆ ತಮ್ಮ ಆಗಬೇಕು. ಅಕ್ಕ ಮತ್ತು ನಾನು ಇಬ್ಬರು ಕೂಡ ಒಟ್ಟಿಗೆ ಒಟ್ಟಿಗೆ ಮಾಡ್ತಿದ್ವಿ. ಅಕ್ಕ ಮನೆ ಹತ್ರನೇ ಬಾ ಅಂತ ಹೇಳಿದ್ರಂತೆ ಬೆಳಗ್ಗೆ ಫೋನ್ ಮಾಡಿ. ಅಕ್ಕನ ಮಕ್ಕಳು ಇಲ್ಲೇ ಬಂದಿದ್ದರಿಂದ ಅವರು ಕೂಡ ಇಲ್ಲೇ ಬಂದರು. ಬೇರೆ ಇನ್ನೊಂದ್ಸಲಿ ಅಂಗಡಿಗೆ ಹೋಗಿ ನಾನು ಅಕ್ಕ, ಅವರು ಮನೇಲಿಟ್ಟು ಮರ್ತು ಬಂದಿದ್ರಂತೆ. ಹಂಗಾಗಿ ನಾನು ಅಕ್ಕ ಮತ್ತು ಅಂಗಡಿಗೆ ಹೋಗಿ ರಾಖಿ ತಗೊಂಡು ಬಂದು ಅಣ್ಣನೂ ಕೂಡ ಫ್ರೆಶ್ ಅಪ್ ಆದರು, ಸ್ನಾನ ಎಲ್ಲ ಮಾಡಿಕೊಂಡು ಅಣ್ಣನಿಗೂ ಕೂಡ ರಾಖಿ ಕಟ್ಟಿ ನಾವು ಕೂಡ ಮಂಗಳಾರತಿ ಅಂದರೆ ಮಾಡಲೇಬೇಕು ಫ್ರೆಂಡ್ಸ್, ಅದು ಒಳ್ಳೆಯದು. ನಮ್ಮಣ್ಣ ಸ್ವಲ್ಪ ನಾಚ್ಕೊತಿದ್ದಾರೆ, ಇದೆಲ್ಲ ಏನಕ್ಕೆ ಮಾಡ್ತೀರಾ ಅಂತ ಕೇಳ್ತಿದ್ರು. ಮಾಡಲೇಬೇಕು, ಅದು ಒಳ್ಳೆಯದು. ನಮ್ಮಣ್ಣ ಈಗಲೇ ನೋಡ್ತಾ ಇದ್ದೀನಿ, ಏನು ಮಾಡೋಕ್ಕೆ ಟೇಬಲ್ ಎಳ್ದಿರ್ಬೋದು ಇವರು ಅಂತ. ಅವ್ರಿಗೆ ಕಾಲಿಗೆಲ್ಲ ಬೀಳಿಸ್ಕೊಳ್ಳೋದು, ಕಾಲಿಗೆಲ್ಲ ಆಶೀರ್ವಾದ ತೊಗೊಳಕ್ಕೆ ಬರೋದು ಎಲ್ಲ ಮಾಡೋದು ಅವ್ರಿಗೆ ಸ್ವಲ್ಪ ಮುಜುಗರ ಆಗುತ್ತೆ. ಇದೇ ಫಸ್ಟು ಟೈಮ್ ಅನಿಸುತ್ತೆ ನಾನು ಅಷ್ಟು ಕಾಲಿಗೆಲ್ಲ ಬೀಳ್ತಿರ್ಲಿಲ್ಲ ನಾನು. ಇದೇ ಫಸ್ಟು ಟೈಮ್ ನಾನು ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಂಡಿದ್ದು. ಏನೋ ಅಣ್ಣ ತಂಗಿ ಸಂಬಂಧ ಹೀಗೆ ಕೊನೆವರೆಗೂ ಇರಲಿ ಅಂತಲೇ ನಮ್ಮ ಆಸೆನೂ ಇರೋದು. ನನಗೆ ನಮ್ಮಣ್ಣ ಸಿಕ್ಕಿರೋದು ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ನೇನೋ ಅಂತ ಅನಿಸುತ್ತೆ. ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಕೂಡ ನಮ್ಮಣ್ಣ ನನ್ನ ಜೊತೆಲೇ ಇದ್ದಾರೆ, ಇನ್ನೂ ಕೂಡ ಇದ್ದಾರೆ ನನ್ನ ಜೊತೆಲೇ. ನನಗೆ ಎಷ್ಟು ಜನ್ಮ ಅಂತ 7 ಜನ್ಮ ಕೊಡ್ತಾರಲ್ಲ ದೇವರು, ಆ ಎಷ್ಟು ಜನ್ಮದಲ್ಲೂ ಇವರೇ ನನಗೆ ಅಣ್ಣಾಗಿ ಬರಲಿ ಅಂತಲೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಆದಮೇಲೆ ನನ್ನ ಹಸ್ಬೆಂಡ್ಗೆ ನಮ್ಮ ನಾದಿನಿ ಬಂದು ಅವರು ಕೂಡ ರಾಖಿ ಕಟ್ಟಿದ್ರು. ಹಸ್ಬೆಂಡು ಕೂಡ ಅಕ್ಕಂಗೆ ಅವ್ರಿಗೆ ಅವ್ರ ಕೈಲಿ ಎಷ್ಟಿರುತ್ತೋ ಅಷ್ಟನ್ನು ಅವರು ಕೂಡ ಕೊಟ್ಟರು, ಅವರು ಕೂಡ ಆಶೀರ್ವಾದ ತಗೊಂಡ್ರು. ಅಕ್ಕನೂ ಕೂಡ ಅಷ್ಟು ನಮಸ್ಕಾರ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡಿಸ್ಕೊಳ್ಳೋಕ್ಕೆ ಅವ್ರಿಗೆ ಇಷ್ಟನೇ ಇರಲಿಲ್ಲ. ಹಸ್ಬೆಂಡು ಅಕ್ಕ ಆಶೀರ್ವಾದ ಮಾಡಿ ನನಗೆ ಅಂತ ಅವರು ಕೂಡ ಆಶೀರ್ವಾದ ತಗೊಂಡ್ರು. ತುಂಬ ನಿನ್ನೆ ಅಂತೂ ಸಂಭ್ರಮದ ದಿನವೇ ಆಗಿತ್ತು ನಮ್ಮನೇಲಿ. ಅಕ್ಕ ಬೇಡ ಅಂತ ಹೇಳ್ತಿದ್ರು ಕೂಡ ಹಸ್ಬೆಂಡು ಬಾ ಆಶೀರ್ವಾದ ಮಾಡು ನನಗೆ ಅಂತ ಕೇಳ್ತಿದ್ರು, ಅವರು ಕೂಡ ಆಶೀರ್ವಾದ ಮಾಡಿದ್ರು. ಆದಮೇಲೆ ಪಪ್ಸ್ ತಂದಿದ್ರು ಹಸ್ಬೆಂಡು. ಪಪ್ಸೆಲ್ಲ ತಿಂದಿದ್ದಾದಮೇಲೆ ಸ್ವಲ್ಪ ಊಟನೂ ಮಾಡಿದ್ರು. ಕಡಲೆ ಸಾಂಬಾರು ಕೊಟ್ಟು ಕಳಿಸಿದ್ರು ಅಮ್ಮ ಊರಿಂದ. ಊಟನೂ ಕೂಡ ಮಾಡಿಕೊಂಡು ನಮ್ಮ ನಾದಿನಿ ಮಕ್ಕಳು ಅವ್ರ ಅಣ್ಣಂದಿರಿಗೆಲ್ಲ ಕಟ್ಟೋದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಅವರು ಕೂಡ ನಮ್ಮ ಹಸ್ಬೆಂಡು ಕರ್ಕೊಂಡೋದ್ರು. ಅಣ್ಣನ ನಮ್ಮ ಚಿಕ್ಕಪ್ಪನ ಮಗಳು ನನ್ನ ತಂಗಿ ಕರೆದಿದ್ರಂತೆ ರಾಖಿ ಕಟ್ಟೋದಕ್ಕೆ. ಹಂಗೆ ಕರ್ಕೊಂಡು ಅಕ್ಕನ ಮಕ್ಕಳನ್ನೆಲ್ಲ ಮನೆ ಹತ್ರ ಬಿಟ್ಟು ಹಂಗೆ ಹೋಗ್ತೀನಿ ಅಂತ ಹೋಗ್ತಾಯಿದ್ರೆ ಅದು ಕೂಡ ಲಾಸ್ಟಿಗೆ ನಿಮಗೆ ಕ್ಲಿಪ್ಪಿಂಗು ಆ್ಯಡ್ ಮಾಡ್ತೀನಿ.
ಏನೋ ಒಂಥರ ಸಂಭ್ರಮದ ದಿನವೇ ಆಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಅಕ್ಕ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ನನ್ನ ಹತ್ರ ನಿಂತ್ಕೊಂಡು ಮಾತಾಡ್ಕೊಂಡು ಅವರು ಕೂಡ ಹೊರಟರು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಏನು ಅಂದ್ಬಿಟ್ಟು. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all, bye friends.